Davanagere ನಗರದ ಶ್ರೀಮತಿ ಮೋತಿ ಚನ್ನಬಸಮ್ಮ ವೀರಪ್ಪ ಕಲ್ಯಾಣ ಮಂಟಪದಲ್ಲಿ ಅಜ್ಜಂಪುರ ಶೆಟ್ರು ಪ್ರತಿಭಾ ಪ್ರತಿಷ್ಠಾನದ ವತಿಯಿಂದ ಹತ್ತೊಂಬತ್ತನೇ ವರ್ಷದ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿತ್ತು. ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮೂವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಶಿಕ್ಷಣ ಎಂಬುದು ಸಾಧಕರ ಸ್ವತ್ತೇ ವಿನಃ ಸೋಮಾರಿಗಳ ಸ್ವತ್ತಲ್ಲ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಪೋಷಕರಿಗೆ ಒಳ್ಳೆಯ ಹೆಸರು ತರುವುದರ ಜೊತೆಗೆ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೆಯುವಂತಾಗಲಿ ಎಂದು ಜೆಎಸ್ಎಸ್ ಸಂಸ್ಥೆಯ ಸಂಯೋಜನಾಧಿಕಾರಿ ಜಿಎಲ್ ತ್ರಿಪುರಾಂತರ ಹೇಳಿದರು.
ಕರ್ನಾಟಕ ರಾಜ್ಯ ಭಾರತದ ಇತಿಹಾಸದಲ್ಲಿ ತನ್ನದೇ ಆದಂತಹ ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿದೆ. ಭಾರತದ ಭೂಪಟದಲ್ಲಿ ಕರ್ನಾಟಕಕ್ಕೆ ಒಂದು ಹೆಸರಿದೆ. ಯಾಕೆ ಅಂದ್ರೆ ಹನ್ನೆರಡನೇ ಶತಮಾನದಲ್ಲೇ ಬಸವೇಶ್ವರರು ಒಂದು ಕ್ರಾಂತಿಯನ್ನೇ ಮಾಡ್ತಾರೆ. ನಾವು ನೀವು ಎಲ್ಲ ಹೆಮ್ಮೆ ಪಡುವಂಥದ್ದು, ಈ ವರ್ಷ ಸರ್ಕಾರ ಬಸವೇಶ್ವರರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ನಾವು ಚಪ್ಪಾಳೆಯನ್ನ ತಟ್ಟಿ ನಾವು ಬಸವೇಶ್ವರರಿಗೆ ನಮನಗಳನ್ನ ಸಲ್ಲಿಸಬೇಕು. ಬಸವೇಶ್ವರರು ಅಡಿಯಿಟ್ಟಂತಹ ಆ ದಾಸೋಹ ಪರಂಪರೆಯನ್ನ, ಜ್ಞಾನ ದಾಸೋಹ ಆಗ್ಲಿ, ಅನ್ನ ದಾಸೋಹ ಆಗ್ಲಿ, ಎಲ್ಲ ಜ್ಞಾ ಆ ಪರಂಪರೆಯನ್ನ ಇಂದಿನವರೆಗೂ ಮುನ್ನಡೆಸ್ಕೊಂಡು ಬಂದಂಥವು ಮಠಗಳು. ಮಠಗಳು ಅಂದ ತಕ್ಷಣ ಒಂದೇ ಜನಾಂಗದ, ಒಂದೇ ಧರ್ಮದ ಅಂತ ಹೇಳೋದಿಲ್ಲ.
ಎಲ್ಲರೂ ಇದ್ದಾರೆ ಲಿಸ್ಟಲ್ಲಿ.
ಎಲ್ಲ ಮಠಗಳು ಸಹ ಜ್ಞಾನ, ಅನ್ನ, ಆರೋಗ್ಯ ದಾಸೋಹವನ್ನ ಇವತ್ತು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ.
ಮಾತಾಡ್ತಿರೋದು ಮಾತಾಡ್ತಿದ್ದಾರೆ.
ಬಸವಾದಿ ಶರಣರು ಹಾಕಿಕೊಟ್ಟ ಏನು ಒಂದು ಪಥವನ್ನ ನಡ್ಸ್ಕೊಂಡು ನಡ್ಸ್ಕೊಂಡು ಇಲ್ಲಿವರೆಗೂ ಸಹ ಮುಟ್ಟಿದ್ದೇವೆ.
ಇವರು ಇಲ್ಲಿರೋ ಎಲ್ಲರೂ ಇದ್ದಾರೆ. ಇವ್ರು ಮಾತಾಡಲ್ಲ. ಅಲ್ಲ, ಮಠದ ಎಲ್ಲರೂ ಇದ್ದಾರೆ, ಇವರು ಇದ್ದಾರೆ.
ಬಹುಪಾಲು ಜನ ಇಲ್ಲಿ ಶಿವಕುಮಾರ ಮಹಾಸ್ವಾಮಿಗಳವರನ್ನ, ಸಿದ್ದೇಶ್ವರ ಮಹಾಸ್ವಾಮಿಗಳವರನ್ನ ಕಣ್ಣಾರೆ ನೋಡಿದ್ದೀರಿ.
ಏನು ನಿಂತಿದ್ದಾರೆ, ಎಲ್ಲರೂ ಇದ್ದಾರೆ.
ನಾವು ನೀವೇ ಪುಣ್ಯವಂತರು.
ಇವರು ವಿದ್ಯಾರ್ಥಿಗಳು.
ನಾವು ದೇವರನ್ನ ನೇರವಾಗಿ ನೋಡ್ಲಿಕ್ಕೆ ಆಗದೆ ಇದ್ರೂ ಸಹ ನಡೆದಾಡುವ ದೇವರು ಅಂತ ಕರೆಸ್ಕೊಳ್ಳೋರನ್ನ ನಾವು ನೋಡಿದೀವಿ.
ಸುಮ್ಮನೆ ಸ್ಪೀಚ್ ಮುಗಿಬೇಕು. ಅಂದ್ರೆ ಅದರಲ್ಲಿ ಈಗ ಮೂರು ಜನ ಮಾತಾಡ್ತಾರೆ.
ನಮ್ಮ ಮುಂದಿನ ಪೀಳಿಗೆ ಅವರನ್ನ ನೋಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂದ್ರೆ ಅವರ ಅವರು ಮಾಡಿದಂತಹ ಸೇವೆ ಅನನ್ಯವಾದದ್ದು.
ಮಿನಿಸ್ಟರ್ ಮೇಡಮ್ ಇಬ್ಬರೇ ಮಾತಾಡೋದು, ಮುಗೀತಷ್ಟೇ. ಅವ್ರ ಪಕ್ಷ ಮಾತಾಡ್ತಾರೆ. ನಮಗೆ ಸಾಂಕೇತಿಕವಾಗಿ ಒಂದು ಮಾಡಿದ್ರೆ
ಶಿವಕುಮಾರ ಮಹಾಸ್ವಾಮಿಗಳವರು ಬದುಕಿದ್ದಿದ್ದು ನೂರ ಹನ್ನೊಂದು ವರ್ಷ.
ನಾನು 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 ಸ್ಪೀಚ್ ಆಗ್ಲಿದಂಗೆ ಮಾಡಕ್ ಬರಲ್ಲ.
ಅವರು ಸೇವೆ ಸಲ್ಲಿಸಿದ್ದು ಸಮಾಜಕ್ಕೋಸ್ಕರ ತೊಂಬತ್ತು ವರ್ಷ.
ಮುಗಿದ್ಬಿಟ್ರೆ ಎಲ್ಲ ಜನ ಹೋಗ್ಬಿಡ್ತಾರೆ. ಮುಗಿಸಿ ಅವರೇ ಬೇಗ ಮುಗಿಸ್ತಾರೆ ಲೇಟ್.
ತೊಂಬತ್ತು ವರ್ಷ ನಮ್ಮ ಜೀವಿತಾವಧಿ ಇರುತ್ತೋ ಇಲ್ವೋ?
ನಿಮಗೆ ಇನ್ನೂ ಎಷ್ಟು ಟೈಮ್ ನಿಮಗೆ ಇನ್ನೂ ಎಷ್ಟು ಟೈಮ್ ಟೈಮ್ ಬೆಂಗಳೂರಲ್ಲಿ ಟೈಮಿಂಗ್ ಇರಲ್ಲ.
ಇವತ್ತಿನ ಆರೋಗ್ಯ, ಆಹಾರ ಪದ್ಧತಿ ನೋಡಿದ್ರೆ ತೊಂಬತ್ತು ವರ್ಷ, ನೂರ ಹನ್ನೊಂದು ವರ್ಷ ಅಂದ್ರೆ ಅವರ ಕಾಯಕ ನಿಷ್ಠೆಯಿಂದ ಮಾತ್ರ ಸಾಧ್ಯವಾಗಿದೆ.
ಹಿಂದ್ಗಡೆ ಹೋಗ್ಬೇಕು ಅಂತ. ಎಷ್ಟೊತ್ತಿಗೆ? ಅದು ಸ್ಟಾರ್ಟ್ ಆಗಿದೆಯಲ್ಲ ಸ್ಟೇಜ್.